ಓಂ ಗುರುದೇವ ಮಹಾದೇವ ಗುರುದೇವ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿದಜೆ ಭಾರಾಗಿಣಾಂ ವಿದಯ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಿ.
ಈ ಕಡೆ ಈ ಕಡೆ ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ ಸರ್. ಸರ್ ಎಲ್ಲರೂ ಈ ಕಡೆ ನೋಡಿ, ಎಲ್ಲರೂ ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ ಸರ್. ಅಣ್ಣ ಕೈಲಿ ಸರ್, ಕೈಲಿ.
ಸಹಸ್ರಶೀರ್ಷ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸ ಭೂಮಿಂ ವಿಶ್ವತೋ ಋತ್ವಾ.
ಒಂದೂವರೆ ಸಾವಿರ ಜನ ಬಡವರಿಗೆ ಆ ಶ್ರೀಮಂತರಿಗೆ ಗೊತ್ತಾಗದಂಗೆ ಪುಕ್ಸಟ್ಟೆ ಎಜುಕೇಶನ್ ಕೊಟ್ಟಿದ್ದೀನಿ. ಒಂದು ಏಳ್ನೂರು ಜನ ಡಾಕ್ಟರ್ಸ್ ನ ಕಾಂಟ್ರಿಬ್ಯೂಟ್ ಮಾಡಿದ್ದೀನಿ. ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಓದಿ ಮೆಡಿಕಲ್ ಸೀಟ್ ತಗೊಂಡ್ರು ಏಳ್ನೂರು ಜನ. ಏಳ್ನೂರು ಜನಕ್ಕೆ ಸ್ವಾಮೀಜಿ ಒಬ್ಬೊಬ್ರಿಗೆ ಒಂದೂವರೆ ಕೋಟಿ ರೂಪಾಯಿ, ಒಂದು ಕೋಟಿ ರೂಪಾಯಿ ಲೆಕ್ಕ ಹಾಕೊಂಡ್ರು ಏಳ್ನೂರು ಕೋಟಿ ರೂಪಾಯಿ ನಮ್ಮ ತಾಲೂಕು ಉಳಿತಾಯ ಆಯ್ತು. ಒಂದು ಆರ್ ಸಾವಿರ ಜನ ಇಂಜಿನಿಯರ್ ಈ ರೀತಿ ಅವರಿಂದ ಏನ್ ನಿರೀಕ್ಷೆ ಮಾಡಲ್ಲ, ಆ ಮಕ್ಕಳ ವಿದ್ಯಾಭ್ಯಾಸ ಕೊಡ್ಬೇಕು. ಖಂಡಿತ ಇವತ್ತು ಹತ್ತಾರು ಹೊಸ ಹೊಸ ಶಾಲೆಗಳು ಶಿರಾನಗರದಲ್ಲಿ ಬರ್ತಾ ಇದೆ. ಇವತ್ತಿನ ಪರಿಸ್ಥಿತಿ ಬೇರೆ, ಇಪ್ಪತ್ತೈದು ವರ್ಷದ ಹಿಂದೆ ಇದ್ದಂತ ಪರಿಸ್ಥಿತಿ ಬೇರೆ. ಈಗ ಇನ್ನೂ ಎಷ್ಟು ಜನ ಬೇಕಾದ್ರೂ ಬರ್ತಾರೆ, ಈಗ ಆ ಪೊಟೆನ್ಶಿಯಲ್ ಇದೆ. ಆದ್ರೆ ನನ್ನ ಆದ್ಯತೆ ಅದಲ್ಲ. ನನ್ನ ಆದ್ಯತೆ ನೀವು ಬಡವರ ಮಕ್ಕಳು, ಇಲ್ಲಿರ್ತಕ್ಕಂಥ ಪೋಷಕರು ಎಷ್ಟು ಜನ ಇದ್ದೀರಿ ಕೈ ಎತ್ತಿ ದಯವಿಟ್ಟು. ಮಕ್ಕಳ ತಂದೆ ತಾಯಿ, ಮಕ್ಕಳ ತಂದೆ ತಾಯಿ ನೋಡ, ಸಿನಿಮಾ ಮಾಡ್ತಾ ಇದ್ರು. ಬಂಗಾರದ ಮನುಷ್ಯ ಸಿನಿಮಾವನ್ನ ಈ ನಾಡಿಗೆ ಕೊಟ್ಟಂತವ್ರು. ಭೂತಯ್ಯನ ಮಗ ಅಯ್ಯೋ ಅನ್ನೋ ಒಂದು ಅತ್ಯಂತ ಹಳ್ಳಿ ವಾಸ್ತವಕ್ಕೆ ಹತ್ತಿರವಾದಂತ ಒಂದು ಸಿನಿಮಾವನ್ನ ಕೊಟ್ಟಂತ ಒಬ್ಬ ಖ್ಯಾತ ನಿರ್ದೇಶಕರು ಕೂಡ ತರೂರ್ನವರೇ. ನಾನು ನಿನ್ನೆ ದಿವಸ ವಿವಿಧ ಭಾರತಿನಲ್ಲಿ ಕಾರಲ್ಲಿ ಬರ್ಬೇಕಾದ್ರೆ ಕೇಳ್ತಾ ಇದ್ದೆ ರೇಡಿಯೋದಲ್ಲಿ, ಸಿದ್ಲಿಂಗಯ್ಯನವರು ಇದೇ ಊರಿನಲ್ಲಿ ಇದ್ದು ಯಾವುದೋ ಕಾರಣಕ್ಕೆ ತಮ್ಮ ಸಂಬಂಧಿಕರ ಜೊತೆನೋ ಊರಿನವ್ರ ಜೊತೆನೋ ಮನಸ್ತಾಪ ಮಾಡ್ಕೊಂಡು ಇಲ್ಲಿಂದ ತುಮಕೂರ್ಗೆ ಹೋಗ್ತಾರೆ, ತುಮಕೂರಿಂದ ಮೈಸೂರ್ಗೆ ಹೋಗ್ತಾರೆ.
ಅಲ್ಲಿ ಒಬ್ಬ ಆಫೀಸ್ ಬಾಯ್ ಆಗಿ ಕೆಲ್ಸಕ್ಕೆ ಸೇರಿದಂತವ್ರು ದೊಡ್ಡ ಮಟ್ಟಕ್ಕೆ ಬೆಳೆದು ಒಬ್ಬ ದೊಡ್ಡ ನಿರ್ದೇಶಕರಾಗ್ತಾರೆ. ಆದ್ರೆ ಈ ಗ್ರಾಮೀಣ ಪ್ರತಿಭೆಗಳು ಹೇಗಿರುತ್ತೆ ಗೊತ್ತಿಲ್ಲ. ಈ ಮಕ್ಕಳಲ್ಲಿ ಕೂತಿದ್ದಾರೆ ಬಡವ್ರ ಮಕ್ಕಳು, ಇಲ್ಲಿ ಯಾರು ಶ್ರೀಮಂತರ ಮಕ್ಕಳಿಲ್ಲ, ಬಡವ್ರ ಮಕ್ಕಳು. ನಾನು ಕೂಡ ಒಬ್ಬರು ಬಡವ್ರ ಬಡವ್ರ ಮಗನೇ. ಇದೇ ರೀತಿ ಹುಲಿಕುಂಟೆ ಹೋಬಳಿ ಹೊಸಳ್ಳಿ ಗ್ರಾಮದಲ್ಲಿ ಈ ತರ ನೆಲದಲ್ಲಿ ಕೂತ್ಕೊಂಡು ವಿದ್ಯಾಭ್ಯಾಸ ಮಾಡ್ದವನೆ. ಯಾರ್ಯಾರು ಎಲ್ಲೆಲ್ಲಿಗೆ ಹೋಗ್ತಾರೆ ಅನ್ನೋದು ಗೊತ್ತಿಲ್ಲ. ಹಾಗಾಗಿ ಅಂತ ಒಬ್ಬ ತರೂರು ಸಿದ್ಧಲಿಂಗಯ್ಯನವ್ರನ್ನ ಕೊಟ್ಟಂತ ಈ ಊರಿಗೆ ಇನ್ನೂ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಕೊಡುವಂತ ಶಕ್ತಿ ಇದೆ. ಅದಕ್ಕೆ ನಾನು ಇದನ್ನ ಕರೆದೆ, ಒಂದು ಕ್ರಾಂತಿ ಆಗ್ಬೇಕು, ಶಿಕ್ಷಣದ ಕ್ರಾಂತಿ. ನಾನು ಶಿರಾ ತಾಲೂಕಿಗೆ, ನಾನು ಬೆಂಗಳೂರಿನಲ್ಲಿ ಶಿರಾ ತಾಲೂಕಿನಲ್ಲೇ ಹುಟ್ಟು ಬೆಳೆದಿದ್ರು ಕೂಡ ನಾನು ವಿದ್ಯಾಭ್ಯಾಸಕ್ಕೆ ಅಂತ ಬೆಂಗಳೂರಿಗೆ ಹೋದವನು. ಅಲ್ಲೊಂದು ವಿದ್ಯಾಸಂಸ್ಥೆ ಮಾಡಿ ಒಂದು ಹತ್ತು ವರ್ಷ ಆದ ನಂತರ ಆ ಅನುಭವ ತಗೊಂಡು ನನಗೆಲ್ಲ ಒಂದ್ ಕಡೆ ಮನಸ್ಸಿನ ಮೂಲೆಯಲ್ಲಿ ಶಿರಾ ಜ್ಞಾಪಕ ಬಂತು. ನಮ್ಮ ಊರಿಗೆ ಏನಾದ್ರೂ ಮಾಡ್ಬೇಕು ನಾನು ಅಂತ ಹೇಳಿ ಬಂದೆ. ಒಂದ್ ದೊಡ್ಡ ವಿದ್ಯಾಸಂಸ್ಥೆ ಕಟ್ಟಿದೆ. ಆದ್ರೆ ಶ್ರೀಮಂತರು ಮಾತ್ರ ಓದುವಂತ ವಿದ್ಯಾಸಂಸ್ಥೆ ಆಯ್ತದು, ದುಡ್ಡಿರೋರು ಮಾತ್ರ. ಎಲ್ಲ ಒಂದ್ ಕಡೆ ಅನಿಸ್ತು, ನನ್ನ ಇತಿಮಿತಿನಲ್ಲಿ ಐವತ್ ಜನ, ನೂರ್ ಜನಕ್ಕೆ, ಸಾವಿರ ಜನಕ್ಕೆ ಉಚಿತವಾದ ಶಿಕ್ಷಣ ಕೊಟ್ಟೆ. ಆದ್ರೆ ಯಾಕೋ ಮನಸ್ಸಿಗೆ ಸಮಾಧಾನ ಆಗ್ಲಿಲ್ಲ. ಏನಾದ್ರೂ ಮಾಡ್ಬೇಕು, ನನ್ನ ಅನುಭವ ಮತ್ತೆ ನನ್ನ ಉದ್ದೇಶಗಳು, ಧ್ಯೇಯಗಳೇನಿದಾವೆ ಅವನ್ನ ಈಡೇರಿಸ್ಬೇಕು ಅಂತ ಹೇಳಿದ್ರೆ ಏನಾದ್ರೂ ಮಾಡ್ಬೇಕು ಅಂತ ಹೇಳಿ ರಾಜಕೀಯ ರಂಗವನ್ನ ಪ್ರವೇಶ ಮಾಡಿದೆ. ಪರ ವಿರೋಧಗಳು ಎರಡೂ ಬಂತು, ತಲೆ ಕೆಡಿಸ್ಕೊಡ್ಲಿಲ್ಲ. ನಾನು ಬಾಲ್ಯದಿಂದ ಕೂಡ ಪ್ರವಾಹದ ವಿರುದ್ಧ ಈಜಿ ಚೆನ್ನಾಗಿ ಕರಗತ ಆಗ್ಬಿಟ್ಟಿದೆ. ಪ್ರವಾಹದ ವಿರುದ್ಧ ಈಜೋದೇ ನನ್ನ ಬದುಕಾಗಿದೆ. ಯಾಕೆಂದ್ರೆ ನಮ್ಮಪ್ಪ ದೊಡ್ಡ ಶ್ರೀಮಂತ ಅಲ್ಲ, ನೂರ್ ಎಕರೆ ಅಡಿಕೆ ತೋಟ ಇಲ್ಲ, ಒಂದೇ ಒಂದ್ ಎಕರೆ ಜಮೀನು ಇದ್ದಿದ್ದು ನಮ್ ಹಳ್ಳಿನಲ್ಲಿ. ಆದ್ರೆ ನನ್ಗೆ ದೊಡ್ಡ ಆಸ್ತಿ ಯಾವ್ದಪ್ಪ ಅಂತ ಹೇಳಿದ್ರೆ ನನಗೆ ಸಿಕ್ಕಂತ M S C in physics ಅನ್ನೋ ಒಂದು ಶಿಕ್ಷಣ, ಮಾಸ್ಟರ್ ಡಿಗ್ರಿ. ಆ ಶಿಕ್ಷಣಕ್ಕಂತ ಮಹತ್ವ ಇರುತ್ತೆ. ಆ ಕಾರಣಕ್ಕಾಗಿ ನಾನು ನಿರ್ಧಾರ ಮಾಡಿದೆ, ನಮ್ಮ ತಾಲೂಕನ್ನ ಶೈಕ್ಷಣಿಕವಾಗಿ ಯಾರು ಏನ್ ಬೇಕಾದ್ರೂ ಮಾತಾಡ್ಕೊಂಡ್ಲಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಪಥಕ್ಕೆ ಕೊಂಡೊಯ್ಬೇಕು. ನಂತರ ನಂತರ ಬಡವ್ರ ಮನೆ ಮಕ್ಕಳು ಸಾವಿರಾರು ಜನ ಬರ್ಬೇಕು, ಮುಂದೆ ಬರ್ಬೇಕು, ಈ ತಾಲೂಕು ಅಭಿವೃದ್ಧಿ ಆಗುತ್ತೆ. ನಾನು ನನ್ನ ಮಾತಲ್ಲ, ಜನ ಹೇಳೋ ಮಾತು.
ನಿಜ ಕೂಡ ನಮ್ಮ ಭಾಗದಲ್ಲಿ ಇವತ್ತು ನಡೀತಾ ಇದೆ. ಯಾಕೆಂದ್ರೆ ಈಗಾಗ್ಲೇ ಸಿರಾ ತಾಲೂಕಲ್ಲಿ ಸುಮಾರು ನಾಲ್ಕೈದು ಕಡೆನಲ್ಲಿ ನಮ್ಮ ಚಿದಾನಂದ ಗೌಡ ಅವರು ತಮ್ಮ ಅನುದಾನದ ಹಣವನ್ನ ಶಿಕ್ಷಣ ಕ್ಷೇತ್ರಕ್ಕೆ ಇವತ್ತು ಕೊಡ್ತಾ ಇದ್ದಾರೆ. ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಅವರು ಯಾಕೆ ಇಷ್ಟೊಂದು ಪ್ರಖ್ಯಾತಿಯನ್ನ ಪಡೆದಿದ್ದಾರೆ, ಅವ್ರನ್ನ ಯಾಕೆ ನಾವೆಲ್ಲರೂ ಕೂಡ ಶಿಕ್ಷಣ ಭೀಷ್ಮರು ಅಂತ ನಾವು ಕರಿತೀವಿ. ಇವೆಲ್ಲವನ್ನೂ ಕೂಡ ನೀವು ಬಹಳ ಸೂಕ್ಷ್ಮವಾಗಿ ಗಮನಿಸ್ಬೇಕಾಗ್ತೈತಿ. ಇವತ್ತು ನಮ್ ಶಾಲಾ ಮಕ್ಕಳು ದಯವಿಟ್ಟು ಗಲಾಟೆ ಮಾಡಬೇಡಿ ಎಲ್ರ. ಇವತ್ತು ನಿಮ್ ಕಾರ್ಯಕ್ರಮ ಇದು ಮಾಡ್ತಾ ಇರ್ತಕ್ಕಂಥದ್ದು. ನಮ್ ಚಿದಾನಂದ ಗೌಡರು ಇಲ್ಲ ಮಕ್ಕಳನ್ನ ಕರೆಸಿ, ಇದು ಒಂದು ಸರ್ಕಾರಿ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ಮಕ್ಕಳು ಕೂಡ ಇರ್ಬೇಕು, ಅವ್ರಿಗೂ ಕೂಡ ಈ ವ್ಯವಸ್ಥೆ ಬಗ್ಗೆ ಇಲ್ಲಿ ಏನು ಜನಪ್ರತಿನಿಧಿಗಳು ಮಾತಾಡ್ತಾರೆ ಎಂಬುದ್ರ ಬಗ್ಗೆ ಅವ್ರಿಗೂ ಕೂಡ ಸ್ವಲ್ಪ ತಿಳುವಳಿಕೆ ಬರಬೇಕು ಎಂಬ ಒಂದು ದೃಷ್ಟಿನಲ್ಲಿ ಚಿದಾನಂದ ಗೌಡರು ಇಲ್ಲ ಮಕ್ಕಳನ್ನ ಕರೆಸಿ ಅಂದ್ರು. ನೀವು ದಯವಿಟ್ಟು ಎಲ್ಲರೂ ಕೂಡ ಮಕ್ಕಳು ಇವತ್ತು ಅವ್ರು ಮಾತಾಡ್ತಕ್ಕಂಥದ್ನ, ಜನಪ್ರತಿನಿಧಿಗಳು ಮಾತಾಡ್ತಕ್ಕಂಥದ್ನ ಕೇಳಿದ್ರೆ ನಿಮ್ಗೂ ಕೂಡ ಒಂದು ರೀತಿಯಲ್ಲಿ ಉತ್ತಮವಾದಂತ ನೀವು ಮುಂದಿನ ದಾರಿನಲ್ಲಿ ಹೋಗೋದಿಕ್ಕೆ ಅವಕಾಶ ಆಗ್ತತೆ ಅಂತ ನಾನು ಮಾತಾಡ್ತಾ, ಈಗೇನು ನಮ್ಮ ಚಿದಾನಂದ ಗೌಡ್ರವರ ಒಂದು ನಾಲ್ಕೈದು ಕಡೆ ಈ ಅನುದಾನವನ್ನ ಇವತ್ತು ಹಾಕಿದ್ದಾರೆ. ಕೆಲವು ಕಡೆ ಆ ಒಂದು ಅನುದಾನವನ್ನು ಬಳಸ್ಕೊಂಡು ಇವತ್ತು ಆ ಶಾಲೆನಲ್ಲಿ ಶಾಲೆನ ಹೈಟೆಕ್ ಶಾಲೆಯನ್ನಾಗಿ ನಿರ್ಮಾಣ ಮಾಡಿ ಇವತ್ತು ಪೂರ್ತಿಗೊಳಿಸಿದ್ದಾರೆ. ಒಂದು ಸರ್ಕಾರಿ ಶಾಲೆ ಕಡೆಗೆ ಇವತ್ತು ಹೆಚ್ಚು ಒತ್ತನ್ನ ಚಿದಾನಂದ ಗೌಡರು ಕೊಡ್ತಾ ಇದ್ದಾರೆ. ಯಾಕೆಂದ್ರೆ ಅವರು ಕೂಡ ಒಂದು ಖಾಸಗಿ ಶಾಲೆಯನ್ನ ಇವತ್ತು ನಡೆಸ್ತಾ ಇದ್ದು, ಒಂದ್ ರೀತಿ ಶಿಕ್ಷಣದಲ್ಲಿ ಖಾಸಗಿ ಶಾಲೆಗಳೇ ಮುಖ್ಯ ಅಲ್ಲ, ಆ ಖಾಸಗಿ ಶಾಲೆಗಳಲ್ಲಿ ಯಾವ ರೀತಿ ಒಂದು ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಾ ಇದ್ದಾರೆ ಅಂತ ಮೂಲಭೂತ ಸೌಕರ್ಯಗಳನ್ನು ಒಂದು ಸರ್ಕಾರಿ ಶಾಲೆನಲ್ಲೂ ಕೊಡಬೇಕು ಎಂಬ ಒಂದ ನಿಜ ಕೂಡ ಒಂದು ದೂರದ ಆಲೋಚನೆಯನ್ನು ಇಟ್ಕೊಂಡು ಈ ಒಂದು ಸರ್ಕಾರಿ ಶಾಲೆಗಳಿಗೆ ಸುಸಜ್ಜಿತವಾದಂತಹ ಒಂದು ಹೈಟೆಕ್ ಶಾಲೆಯನ್ನ ನಿರ್ಮಾಣ ಮಾಡೋದಿಕ್ಕೆ, ಅವಕ್ಕೆ ಬೇಕಾಗ್ತಕ್ಕಂತ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದಿಕ್ಕೆ ನಿಜ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಇವತ್ತು ಅವ್ರಿಗೊಂದು ಮೂವತ್ತಾರು ತಾಲೂಕುಗಳ ವ್ಯಾಪ್ತಿನಲ್ಲಿ ಅವರು ವಿಧಾನ ಪರಿಷತ್ ಸದಸ್ಯರಿರ್ಬೋದು, ಮೂವತ್ತೆರಡು ಮೂವತ್ತಾರು ಇರ್ಬೋದು. ಮೂವತ್ತೆರಡು ತಾಲೂಕಿನಲ್ಲಿ ಅವರು ವಿಧಾನ ಪರಿಷತ್ತಿನ ಸದಸ್ಯರು. ಒಂದ್ ರೀತಿ ಅವ್ರಿಗೆ ಬರ್ತಕ್ಕಂಥ ಅನುದಾನ ಹಂಚಿಕೆ ಮಾಡಿದ್ರೆ ಒಂದೊಂದು ತಾಲೂಕಿಗೆ ಒಂದ್ ವರ್ಷಕ್ಕೆ ಹತ್ತತ್ತು ಲಕ್ಷನೂ ಕೊಡಕ್ ಆಗೋದಿಲ್ಲ. ಇದು ಒಂದು ವ್ಯವಸ್ಥೆ. ಆದ್ರೂ ಕೂಡ ಇವತ್ತು ಅವ್ರಿಗೆ ಬರ್ತಕ್ಕಂಥ ಅನುದಾನದ ಹಣವನ್ನೆಲ್ಲವನ್ನೂ ಕೂಡ ಈ ತಾಲೂಕಿನ ಶೈಕ್ಷಣಿಕ ಕ್ಷೇತ್ರಕ್ಕೆ, ಶಾಲೆಗಳ ಅಭಿವೃದ್ಧಿಗೆ, ಅದರಲ್ಲೂ ಕೂಡ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೆ ಇವತ್ತು ಒತ್ತನ್ನು ಕೊಡ್ತಾ ಇರ್ತಕ್ಕಂಥದ್ದು ಒಂದ್ ರೀತಿ ಇವತ್ತು ಅವ್ರ ಎಂ ಎಲ್ ಸಿ ಆಗಿರ್ತಕ್ಕಂಥದ್ದು, ಅವರು ಗೆದ್ದು ಇವತ್ತು ಎಂ ಎಲ್ ಸಿ ಆಗಿರ್ತಕ್ಕಂಥದ್ದು ನಿಜ ಕೂಡ ಸಾರ್ಥಕವಾದಂತ ಬದುಕಾಗಿದೆ ಎಂಬ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಈಗ ನಾನ್ ಮೊನ್ನೆ ಗೋಪಿಕುಂಟೆಯಲ್ಲಿ ಅವರ ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮಕ್ಕೆ ಹೋದಂತ ಸಂದರ್ಭದಲ್ಲಿ ಅವರ ಒಂದು ಶಾಲೆಯ ಕಲ್ಪನೆ ಯಾವ ರೀತಿ ಇತ್ತು ಅದು ನೋಡಿದ್ರೆ ಬಹಳಷ್ಟು ಒಂದ್ ರೀತಿ ಆ ಪ್ರೆಸಿಡೆನ್ಸಿ ಶಾಲೆಗೆ ಹೋದ್ರು ಕೂಡ ಆ ವಾತಾವರಣ ಕೂಡ ಇಲ್ಲ, ಅಂತ ವಾತಾವರಣವನ್ನ ಆ ಗೋಪಿಕುಂಟೆ ಶಾಲೆಯಲ್ಲಿ ನಿರ್ಮಾಣ ಮಾಡಿದ್ದಾರೆ.
ಅದೇ ರೀತಿ ನಾನು ಆ ಬರ್ಗೂರಲ್ಲೂ ಕೂಡ ಒಂದು ಶಾಲೆನಲ್ಲೂ ಮಾಡಿದ್ದಾರೆ. ಆ ಬರ್ಗೂರಲ್ಲೂ ಕೂಡ ಅವತ್ತ ಒಂದು ಶಂಕುಸ್ಥಾಪನೆಗೂ ಕೂಡ ನಾನು ಹೋಗಿದ್ದೆ, ಮತ್ತೆ ಅದರ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೂ ಕೂಡ ನಾನು ಹೋಗಿದ್ದೆ. ಆ ಹೋದ ಸಂದರ್ಭದಲ್ಲಿ ಅಲ್ಲೇ ಶಾಲೆಯ ನಿಜಕ್ಕೂ ಕೂಡ ವ್ಯವಸ್ಥೆ ಯಾವ ರೀತಿ ಅಂದ್ರೆ ಅಂದ್ರೆ ಒಂದು ಹೈಟೆಕ್ ಖಾಸಗಿ ಶಾಲೆಯ ರೀತಿನಲ್ಲಿ ಆ ಶಾಲೆಯ ಮೂಲಭೂತ ಸೌಕರ್ಯಗಳಿಂದ ಕೂಡಿದೆ. ಇದು ನಮ್ಗೆ ಆಗ್ಬೇಕಾಗ್ತಕ್ಕಂಥದ್ದು. ಇವತ್ತು ಎಷ್ಟೋ ಸರ್ಕಾರಿ ಶಾಲೆಗಳು ಮುಚ್ಚತಕ್ಕಂತ ಸ್ಥಿತಿನಲ್ಲಿ ಇವತ್ತು ಬಂದಿದ್ದಾವೆ. ಯಾಕೆಂದ್ರೆ ನಮ್ಮ ಪೋಷಕ ವರ್ಗದವರ ಎಲ್ಲರ ಮನಸ್ಥಿತಿ ಏನಾಗಿದೆ, ನನ್ ಮಗನೂ ಕೂಡ ಇವತ್ತು ಪ್ರೆಸಿಡೆನ್ಸಿನಲ್ಲಿ ಓದ್ಬೇಕು, ನನ್ ಮಗನೂ ಕೂಡ ರೆಹಾನಲ್ಲಿ ಓದ್ಬೇಕು, ಸೆಂಟ್ ಆನ್ಸ್ ಅಲ್ಲಿ ಓದ್ಬೇಕು, ಈ ಒಂದು ಕಲ್ಪನೆ ಇವತ್ತು ನಮ್ಮಲ್ಲಿ ತುಂಬಿದೆ. ಯಾಕೆಂದ್ರೆ ಆ ಇಂಗ್ಲಿಷ್ ನ ವ್ಯಾಮೋಹ ನಮ್ಮೆಲ್ಲರಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ. ಇವತ್ತು ಅನಿವಾರ್ಯನೂ ಕೂಡ ಆಗಿದೆ. ನಾವೊಬ್ಬರ ಕನ್ನಡ ಪ್ರೇಮಿಗಳಾಗಿದ್ರು ಕೂಡ ಇವತ್ತು ಇಂಗ್ಲಿಷ್ ನಲ್ಲಿ ಇವತ್ತು ಅನಿವಾರ್ಯ ಸ್ಥಿತಿನಲ್ಲಿ ನಾವು ಆ ಭಾಷೆನ ನಾವು ಕಲಿಬೇಕು, ಆ ಭಾಷೆನಲ್ಲಿ ಇವತ್ತು ಎಲ್ಲ ವ್ಯವಹರಿಸ್ಬೇಕಾಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅದರಿಂದ ಆ ಖಾಸಗಿ ಶಾಲೆಯಲ್ಲಿ ಹೆಚ್ಚು ಒತ್ತನ್ನ ಇಂಗ್ಲಿಷ್ ಅಲ್ಲಿ ಕೊಡೋದ್ರಿಂದ ಅಲ್ಲಿ ನಮ್ಮ ಖಾಸಗಿ ಶಾಲೆಗಳಿಗೆ ಹೋಗ್ಬೇಕು ಎಂಬ ನಮ್ಮ ಪೋಷಕರು ಇವತ್ತು ಮಕ್ಕಳನ್ನು ಕಳಿಸ್ತಾ ಇದ್ದಾರೆ. ಇವತ್ತು ಒಂದು ಆಸ್ತಿ ಮಾಡಿದ್ರು ಸಮೇತ ಮಕ್ಕಳನ್ನು ಒಳ್ಳೆ ಶಾಲೆಗೆ ಸೇರಿಸ್ಬೇಕು ಎಂಬುದು ಎಲ್ಲ ನಮ್ಮ ಪೋಷಕ ವರ್ಗದವರ ಒಂದು ಅಭಿಪ್ರಾಯ. ಆ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಿಗೆ ಇವತ್ತು ಹೊರ್ತಾ ಬಿದ್ದಿದೆ. ಸರ್ಕಾರಿ ಶಾಲೆಗಳು ಕೂಡ ಮುಚ್ಚತಕ್ಕಂತ ಸ್ಥಿತಿಯಲ್ಲಿದೆ. ಇದನ್ನ ಒಂದು ಶಿಕ್ಷಣ ಒಂದು ಇಲಾಖೆ ಒಂದು ಸವಾಲಾಗಿ ಸ್ವೀಕರಿಸಬೇಕಾಗ್ತದೆ. ಯಾಕೆಂದ್ರೆ ಇದು ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳ ಏನಾದ್ರೂ ಕೂಡ ನಾವು ಉಳುವನ್ನ ಉಳಿಸ್ಕೊಂಡು ಹೋಗ್ಲಿಲ್ಲ ಅಂದ್ರೆ ಅದೆಲ್ಲೋ ಒಂದ್ ಕಡೆ ಶಿಕ್ಷಣ ಕ್ಷೇತ್ರಕ್ಕೆ, ಇಡೀ ಒಂದು ಈ ಮನುಕುಲದ ಶಿಕ್ಷಣ ವ್ಯವಸ್ಥೆಗೆ ಒಂದು ಒಂದು ಪೆಟ್ಟು ಬೀಳ್ತಕ್ಕಂಥ ಸಂದರ್ಭ ಆಗ್ತದೆ. ಯಾಕೆಂದ್ರೆ ನಾನು ಚಿದಾನಂದ ಗೌಡ್ರನ್ನು ಕುತ್ಕೊಂಡು ಈ ಮಾತು ಹೇಳ್ಬೇಕು ಬೇಡ ಗೊತ್ತಿಲ್ಲ. ಯಾಕೆಂದ್ರೆ ಖಾಸಗಿ ಶಾಲೆಯಲ್ಲಿ ಕೊಡ್ತಕ್ಕಂಥ ಶಿಕ್ಷಣ ಕೇವಲ ಅಂಕಗಳಿಗೆ ಸೀಮಿತವಾಗಿರ್ತಕ್ಕಂಥ ಶಿಕ್ಷಣ ಆಗಿರ್ತತಿ. ಅದೇ ಒಂದು ಸರ್ಕಾರಿ ಶಾಲೆಯಲ್ಲಿ ಕೊಡ್ತಕ್ಕಂಥ ಶಿಕ್ಷಣ ಇವತ್ತು ಎಲ್ಲ ಆಂಗಲ್ಗಳು ಕೂಡ ಆ ವ್ಯಕ್ತಿಯ ಒಂದು ಭವಿಷ್ಯಕ್ಕೆ, ಆ ಒಂದು ವಿದ್ಯಾರ್ಥಿಯ ಭವಿಷ್ಯಕ್ಕೆ ಪೂರಕವಾಗಿ ಬೇಕಾಗ್ತಕ್ಕಂಥ ಎಲ್ಲ ಇವತ್ತು ವ್ಯವಸ್ಥೆಗಳನ್ನು ಕೂಡ ಈ ಒಂದು ಸರ್ಕಾರಿ ಶಾಲೆ ಕೊಡ್ತಕ್ಕಂಥದ್ದನ್ನು ಆಗಿದೆ. ಇವತ್ತು ಅದೇ ಕಾನ್ಸೆಪ್ಟ್ ಚಿದಾನಂದ ಗೌಡರದು ಕೂಡ. ಯಾಕೆ ಆ ಮಕ್ಕಳು ಇವತ್ತು ಎಲ್ಲ ಅಂಗಗಳಲ್ಲೂ ಕೂಡ ಅವರು ಬರ್ಬೇಕು, ಅವರಲ್ಲಿ ಒಂದು ವಿಶೇಷವಾದಂತಹ ಪ್ರತಿಭೆ ಒಂದು ಗ್ರಾಮೀಣ ಮಟ್ಟದ ನಮ್ಮ ಮಕ್ಕಳಲ್ಲಿ ಇರ್ತೈತಿ. ಆಗ ಆ ಮಕ್ಕಳಲ್ಲಿ ಆ ಪ್ರತಿಭೆಯನ್ನ ಹೊರಹೊಮ್ಮಿಸ್ತಕ್ಕಂಥದ್ದೇ ಒಂದು ಶಿಕ್ಷಣ. ಆ ಶಿಕ್ಷಣಕ್ಕೆ ಏನೇನು ಆ ಮಕ್ಕಳಲ್ಲಿ ಯಾವ ರೀತಿ ಪ್ರತಿಭೆ ಇದೆ ಎಂಬುದನ್ನ ಆ ಪೂರಕವಾಗಿ ಆ ಕೆಲಸ ಮಾಡ್ತಕ್ಕಂಥದ್ದು ಒಬ್ಬ ಶಿಕ್ಷಕನ ಕರ್ತವ್ಯ. ಇದ್ರ ನಿಟ್ಟಿನಲ್ಲಿ ಆ ಶಿಕ್ಷಣ ಅದು ದೊರೀತಾ ಇರ್ತಕ್ಕಂಥದ್ದು ಸರ್ಕಾರಿ ಶಾಲೆಗಳಲ್ಲಿ. ಅದರಿಂದ ಅಂತ ಸರ್ಕಾರಿ ಶಾಲೆಗಳನ್ನ ಉಳಿವಿಗೋಸ್ಕರ ಇವತ್ತು ಚಿದಾನಂದ ಗೌಡರು ಅದನ್ನ ಬೆಳೆಸ್ಬೇಕು, ಅದಕ್ಕೆ ಬೇಕಾಗ್ತಕ್ಕಂಥ ಮೂಲಭೂತ ಸೌಕರ್ಯಗಳು ಒದಗಿಸ್ಬೇಕು ಎಂಬ ಒಂದು ನಿಟ್ಟಿನಲ್ಲಿ ಇವತ್ತು ಒಂದು ಕೋಟಿ ಹಣವನ್ನ ಈ ಒಂದು ನಮ್ಮ ಭಾಗಕ್ಕೆ ಇವತ್ತು ಕೊಟ್ಟಿರ್ತಕ್ಕಂಥದ್ದಕ್ಕೆ ನಾವೆಲ್ಲರೂ ಕೂಡ ಅವ್ರನ್ನ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸಬೇಕಾಗ್ತದೆ.
ಇದು ಒಬ್ಬ ಜನಪ್ರತಿನಿಧಿಯ ಪ್ರಮುಖವಾಗ್ತಕ್ಕಂಥ ಕರ್ತವ್ಯ. ಅದರಲ್ಲೂ ವಿಶೇಷವಾಗಿ ಇವತ್ತು ಸರ್ಕಾರದ ಹಲವಾರು ಯೋಜನೆಗಳನ್ನು ನಾವು ನೋಡ್ತಾ ಇದೀವಿ. ಇವತ್ತು ನಾನು ಈ ಸಂದರ್ಭದಲ್ಲಿ ಮಾತಾಡೋದು ಗೊತ್ತಿಲ್ಲ, ಆದ್ರೂ ಕೂಡ ನಾನೊಂದು ಹೇಳ್ತೀನಿ, ಯಾವುದೇ ಸರ್ಕಾರಗಳಾಗ್ಲಿ, ಈ ಸರ್ಕಾರ ಆಗ್ಲಿ, ಮುಂದಿನ ಸರ್ಕಾರ, ಇನ್ನು ಯಾವುದೇ ಸರ್ಕಾರ ಆಗ್ಲಿ, ಬೇಕಾಗ್ತಕ್ಕಂಥದ್ದು ಮಕ್ಕಳಿಗೆ ಶಿಕ್ಷಣ, ಮತ್ತೆ ಒಂದು ನೀರಾವರಿ, ಮತ್ತೆ ಒಂದು ಆರೋಗ್ಯ. ಇಷ್ಟನ್ನ ನಾವು ಒದಗಿಸ್ಬೇಕಾಗ್ತಕ್ಕಂಥದ್ದು ಒಂದು ಸರ್ಕಾರದ ಪ್ರಮುಖವಾಗ್ತಕ್ಕಂಥ ಕರ್ತವ್ಯ. ಇವತ್ತು ಅವೆಲ್ಲವನ್ನೂ ಕೂಡ ಸರ್ಕಾರಗಳು ಬದಿಗೊತ್ತಿದ್ದಾವೆ. ಎಲ್ಲೋ ಒಂದ್ ಕಡೆ ಬಿಟ್ಟಿ ಪ್ರಚಾರಕ್ಕೋಸ್ಕರ, ಇನ್ನೊಂದು ಪ್ರಚಾರಕ್ಕೋಸ್ಕರ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡ್ತಕ್ಕಂಥದ್ದು, ಬೇರೆ ಬೇರೆಕ್ಕೆ ಸಾವಿರಾರು ಕೋಟಿ ಇವತ್ತು ಬಕ್ಕಸದ ಹಣವನ್ನ ಇವತ್ತು ಖರ್ಚು ಮಾಡ್ತಾ ಇದ್ದಾರೆ. ಅದಾಗ್ಬಾರ್ದು. ಇವತ್ತು ನಾವು ಬಹಳಷ್ಟು ಶೈಕ್ಷಣಿಕವಾಗಿ ನಾವು ಹಿಂದುಳಿದಿದ್ದೀವಿ. ಇವತ್ತು ಪಾಶ್ಚಾತ್ಯ ದೇಶಗಳಿಗೆ ನಾವು ಹೋಲಿಕೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಅಕ್ಷರಸ್ಥರಾಗಿ ಇನ್ನೂ ಹತ್ತು ವರ್ಷಗಳು ಬೇಕಾಗ್ತತೆ ನಾವು ಮಟ್ಟಿಗೆ ಹೋಗ್ಬೇಕು ಅಂದ್ರೆ. ಆ ನಿಟ್ಟಿನಲ್ಲಿ ನಮ್ಮ ಬದಲಾವಣೆ ಆಗ್ಬೇಕಾಗ್ತತೆ. ಆ ಬದಲಾವಣೆ ಆಗ್ಬೇಕು ಅಂದ್ರೆ ನಾವು ಶಿಕ್ಷಣ ಕ್ಷೇತ್ರವನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಅದಕ್ಕೆ ಅದನ್ನ ಬೆಳೆಸ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತತೆ. ಅಂತ ನಿಟ್ಟಿನಲ್ಲಿ ಇವತ್ತು ನಮ್ಮ ಏನ್ ಚಿದಾನಂದ ಗೌಡ್ರವರ ಒಂದು ಕಾರ್ಯ ನಿಜಕ್ಕೂ ಕೂಡ ಶ್ಲಾಘನೀಯ. ಅವರ ಒಂದು ನಿಜ ಕೂಡ ಅವರ ಒಂದು ಶಿಕ್ಷಣಕ್ಕೆ ಒತ್ತು ಕೊಡ್ತಾ ಇರ್ತಕ್ಕಂಥದ್ದು, ಅವರ ಒಂದು ಏನು ಅವರ ಮನಸ್ಸಿನ ಸ್ಥಿತಿ ಯಾವಾಗಲೂ ಕೂಡ ಶೈಕ್ಷಣಿಕವಾಗಿ ಒತ್ತನ್ನು ಕೊಡ್ತಕ್ಕಂಥದ್ದು, ಈ ತಾಲೂಕನ್ನ ಒಂದ್ ರೀತಿ ಶೈಕ್ಷಣಿಕವಾಗಿ ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಇಡೀ ರಾಜ್ಯದಲ್ಲಿ ಕೊಂಡೊಯ್ಬೇಕು ಎಂಬ ಒಂದು ಆಶೋತ್ತರವನ್ನ ಇವತ್ತು ಅವ್ರು ಇಟ್ಕೊಂಡಿದ್ದಾರೆ. ಅದು ಮುಂದೆ ನಿಜ ಕೂಡ ಸಾಕಾರ ಆಗ್ಲಿ, ಅವರ ಒಂದು ಬೆಳವಣಿಗೆ ನಿಜ ಕೂಡ ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಆಗಿ ಈ ಒಂದು ಶಿಕ್ಷ ಇವತ್ತು ಕೂತಿದ್ದಾರೆ. ಅವ್ರ ಪರಮ ಪೂಜ್ಯರು ಅವರ ಮಠಗಳು ಇವತ್ತು ಯಾವ ರೀತಿ ಇದು ಅಂದ್ರೆ, ನಮ್ಗೆ ಅವತ್ತು ಒಂದು ಶಿಕ್ಷಣದ ಕೇಂದ್ರಗಳು ಅಂದ್ರೆ ಮಠಗಳು. ನಮಗೆ ಬೇರೆ ಇವತ್ತು ಶಾಲೆಗಳು ಇರ್ಲಿಲ್ಲ. ಮಠ ಅಂದ್ರೆ ಅವತ್ತು ನಮ್ಮೆಲ್ಲರಿಗೂ ಕೂಡ ಶಿಕ್ಷಣದ ಕೇಂದ್ರಗಳು. ನಮ್ಗೆ ಏನಾದ್ರೂ ಕೂಡ ಕಲಿಸ್ತಾ ಇದ್ದು ನಮ್ಮ ಪೂರ್ವಜರಿಗೆ ಅಂದ್ರೆ ಅವತ್ತು ಅಕ್ಷರಗಳನ್ನು ಕಲಿಸ್ತಾ ಇದ್ದು ಅಂದ್ರೆ ಮಠಗಳು. ಅಂತ ಮಠಗಳ ಒಬ್ಬ ಅಧಿಪತಿಯಾಗಿ ಇಲ್ಲೊಂದು ಮಠನೂ ಕೂಡ ಇವತ್ತು ಸ್ಥಾಪನೆಯಾಗಿ ಇವತ್ತು ಈ ಸಮಾಜಕ್ಕೆ, ಈ ಒಂದು ಭಾಗಕ್ಕೆ ಒಂದು ಬೆಳಕಾಗಿ ಇವತ್ತು ಸೇವೆಯನ್ನು ಸಲ್ಲಿಸ್ತಕ್ಕಂಥವ್ರು ಇವತ್ತಿಲ್ಲಿ ಕೂತಿದ್ದಾರೆ. ಏನಾದ್ರೂ ಕೂಡ ಇವತ್ತು ನಾವು ಒಂದು ಪಂಚಾಯತ್ ರಾಜ್ ವ್ಯವಸ್ಥೆನಲ್ಲಿ ಒಂದು ಬದಲಾವಣೆ ಬಂದಿದೆ ಅಂದ್ರೆ ಅದಕ್ಕೇನಾದ್ರೂ ಕೂಡ ಒಂದು ಶಕ್ತಿಯನ್ನು ನೀಡ್ತಾ ಇದ್ದಾರೆ ಅಂದ್ರೆ ನಮ್ಮ ಹರೀಶ್ ಸರ್ ಅವರು ಅಷ್ಟು ಬದಲಾವಣೆಯನ್ನ ತಂದಿದ್ದಾರೆ. ಇವತ್ತು ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಎಲ್ಲೋ ಒಂದ್ ಕಡೆ ಒಂದ್ ಶಾಲೆನಲ್ಲಿ ನಡೀತಕ್ಕಂಥದ್ದು, ಒಂದ್ ಬಿಲ್ಡಿಂಗ್ ಅಲ್ಲಿ ನಡೀತಾ ಇರ್ತಕ್ಕಂಥದ್ದು ಇವು ನಾವು ನೋಡ್ತಾ ಇದ್ವಿ. ಆದ್ರೆ ಇವತ್ತು ಅದಕ್ಕೆ ಆಗ್ತಕ್ಕಂಥ ಒಂದು ಹೈಟೆಕ್ ಪಂಚಾಯತಿ ಕಟ್ಟಡಗಳನ್ನ ಇವತ್ತು ನಿರ್ಮಾಣ ಮಾಡಿ ಅದಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂತಹ ಸೇವೆಯನ್ನು ಮಾಡ್ತಾ ಇದ್ದಾರೆ. ಮತ್ತೆ ಶಾಲೆಗಳಿಗೆ ಒಂದು ಹೊಸ ಹೊಸ ರೀತಿಯಲ್ಲಿ ಗೊತ್ತಕ್ಕಂತ ಕ್ರೀಡಾಂಗಣವನ್ನ ಬೇಕಾಗ್ತಕ್ಕಂಥ, ನಾವ್ ಇವತ್ತು ಆ ಕೋರ್ಟ್ ಅಲ್ದೆ ಟೆನ್ನಿಸ್ ಕೋರ್ಟ್ ಏನೋ ಇರ್ಬೇಕು ಅನ್ಸುತ್ತೆ ಅದು.
ವಾಲಿಬಾಲ್ ಕೋರ್ಟ್ ಅಲ್ಲ, ಸೆಟಲ್ ಕೋರ್ಟು. ಇವತ್ತು ನಾವು ಅದನ್ನ ಸೆಟಲ್ ಕೋರ್ಟ್ ನೋಡ್ತಿದ್ದೆಲ್ಲಿ ಅಂದ್ರೆ ಎಲ್ಲನ ಒಂದ್ ಪಟ್ಟಣ ಪ್ರದೇಶದಲ್ಲಿ ಎಲ್ಲ ಒಂದ್ ಕಡೆ ಅಂತ ರೀತಿನಲ್ಲಿ ನಾವು ನೋಡ್ತಾ ಇದ್ವಿ. ಇವತ್ತೊಂದು ಹಳ್ಳಿ ಮಟ್ಟದಲ್ಲೂ ಕೂಡ ಆ ರೀತಿ ಒಂದು ಶಟಲ್ ಕೋರ್ಟ್ ಇವತ್ತು ನಿರ್ಮಾಣ ಆಗೋದಕ್ಕೆ ಕಾರಣಕರ್ತ ಏನಿದ್ರೆ ಅಂದ್ರೆ ನಮ್ಮ ಹರೀಶ್ ಸರ್ ಅವರು. ಅದು ಒಂದು ಒಂದು ವ್ಯವಸ್ಥೆ ಬದಲಾವಣೆ ಆಗ್ಬೇಕು. ಈ ರೀತಿ ಬದಲಾವಣೆ ಆದಾಗ ಮಾತ್ರ ನಮ್ಮ ಎಲ್ಲ ಮಕ್ಕಳಿಗೆ ಒಂದು ಮೂಲಭೂತ ಸೌಕರ್ಯಗಳು ಸಿಗೋದಕ್ಕೆ ಸಾಧ್ಯ ಆಗ್ತದೆ.
ಒಟ್ಟಾಗಿ ಪಕ್ಷಾತೀತವಾಗಿ ಒಂದು ಉತ್ತಮ ಸಮಾಜವನ್ನ ಕಟ್ಟೋದಕ್ಕೆ ನಾವೆಲ್ಲರೂ ಒಟ್ಟಾಗಿ ಒಂದು ಸಂಕಲ್ಪ ಮಾಡಿ ಪ್ರಯತ್ನ ಮಾಡ್ಬೇಕಾಗ್ತದೆ. ಹಾಗೆ ನನಗೆ ಟೈಮ್ ಸಮಯದ ಮಿತಿ ಇದೆ, ನಾನು ಕೂಡ ಯೂಶಲಿ ಹೆಚ್ಚಾಗಿ ಮಾತಾಡೋದಿಲ್ಲ. ಹಾಗಾಗಿ ಕೊನೆಯದಾಗಿ ಒಂದ್ ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಒಂದೇನಂದ್ರೆ, ಗೊತ್ತಿಲ್ಲ ನನ್ಗೆ ಎಂ ಎಲ್ ಸಿ ಸಾಹೇಬ್ರ ಸಮ್ಮತಿ ಇದೆಯೋ ಇಲ್ವೋ ಅಂತ. ಎಲ್ಲರೂ ಶಿಕ್ಷಣ ಭೀಷ್ಮ ಭೀಷ್ಮ ಅಂತಾರೆ, ಅಷ್ಟೊಂದು ವಯಸ್ಸಾಗಿಲ್ಲ ಅವ್ರಿಗಿನ್ನು. ಅವ್ರಿಗೆ ಶಿಕ್ಷಣ ಅರ್ಜುನ ಅಂತ ಕರೀರಿ ಇನ್ ಮುಂದೆ, ಅಥವಾ ಅರ್ಜುನನ್ಗೆ ಇನ್ನೊಂದ್ ಹೆಸರಿದೆ ಸವ್ಯಸಾಚಿ ಅಂತಾನೋ ಏನಾದ್ರು, ಶಿಕ್ಷಣ ಸವ್ಯಸಾಚಿ ಆತರ ಏನಾದ್ರು ಕರೀರಿ. ಇನ್ನು ಭೀಷ್ಮ ಅನ್ನಿಸ್ಕೊಳ್ಳುವಷ್ಟು ವಯಸ್ಸಾಗಿಲ್ಲ, ಇನ್ನು ಬಹಳಷ್ಟು ಏಜ್ ಇದೆ, ಉತ್ಸಾಹದಲ್ಲಿ ನುಗ್ಲಿ ಸಾಹೇಬ್ರು. ಇನ್ನೊಂದಷ್ಟು ಇಂಥ ಶಾಲೆಗಳು ತುಂಬಾ ಒಂದು ಉನ್ನತ ಮಟ್ಟದ ಕ್ವಾಲಿಟಿ ಶಾಲೆಗಳಾಗ್ಲಿ.
ಇದು ಏಜಿಗೆ ಅನ್ವಯಿಸಲ್ಲ, ಇದು ಇದು ಅವರ ಸಾಧನೆಗೆ ಅನ್ವಯಿಸೋದಂತ ಲೆಕ್ಕ.
ಹಾ ಓಕೆ, ಸೊ ಗುರುಗಳು ನನ್ನನ್ನ ನನ್ನ ಆಲೋಚನೆ ತಿದ್ದುತ್ತಾ ಇದ್ದಾರೆ.
ಇಲ್ಲ.
ಸೊ ಹಾಗಾಗಿ ಸೊ ಇನ್ನಷ್ಟು ಇಂಥ ಶಾಲೆಗಳಾಗ್ಲಿ ಅಂತ ನಾನು ಆಶಿಸ್ತೇನೆ.